ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಈಗಾಗಲೇ ನಾವು ಜೀವನ ದರ್ಶನ ಪದ್ಯಭಾಗದಲ್ಲಿ ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ದಾಸ ಸಾಹಿತ್ಯಕ್ಕೆ ಇರ್ತಕ್ಕಂತಹ ಮಹತ್ವವನ್ನು ನಾವು ತಿಳ್ಕೊಂಡ್ವಿ. ದಾಸ ಅಂದರೆ ಸೇವಕ ಅಂತಕ್ಕಂತಹ ಒಂದು ವಿಚಾರವನ್ನು ತಿಳ್ಕೊಂಡ್ವಿ. ಅಷ್ಟೇ ಅಲ್ಲದೆ ಈ ಸಾಹಿತ್ಯ ಪ್ರಕಾರದಲ್ಲಿ ಬರ್ತಕ್ಕಂತಹ ಪ್ರಮುಖ ದಾಸರು ಯಾರು ಅಂತಕ್ಕಂತಹದನ್ನು ನೋಡಿದ್ವಿ. ಇಷ್ಟೆಲ್ಲ ನೋಡಿ ಆದಮೇಲೆ ನಾವು ಮುಂದೆ ಶ್ರೀಪಾದರಾಜರ ಪರಿಚಯವನ್ನು ಮಾಡಿಕೊಂಡ್ವಿ. ಶ್ರೀಪಾದರಾಜರ ಪರಿಚಯವನ್ನು ಮಾಡಿಕೊಂಡು ಅದಾದ ನಂತರ ಆ ಶ್ರೀಪಾದರಾಜರು ಬರೆದಿರ್ತಕ್ಕಂತಹ ಒಂದು ಪ್ರಸಿದ್ಧವಾಗಿರ್ತಕ್ಕಂತಹ ಕೀರ್ತನೆ ಕಂಗಳಿದ್ಯಾತಕೋ ಕಾವೇರಿ ರಂಗನ ನೋಡದ ಅಂತಕ್ಕಂತಹ ಕೀರ್ತನೆಯನ್ನು ನಮ್ಮ ಭೀಮಸೇನ್ ಜೋಶಿಯವರು ಎಷ್ಟು ಸೊಗಸಾಗಿ ಹಾಡಿದ್ದಾರೆ ಅಂತಕ್ಕಂತಹದನ್ನು ನಾವು ನೋಡಿದ್ವಿ. ಹೀಗೆ ದಾಸ ಸಾಹಿತ್ಯ ಬಹಳ ಪ್ರಮುಖವಾಗಿರ್ತಕ್ಕಂಥ ಸಾಹಿತ್ಯ. ಈ ಸಾಹಿತ್ಯದಲ್ಲಿ ಜನತಾ ದೃಷ್ಟಿ ಮತ್ತು ಜನಾರ್ದನ ದೃಷ್ಟಿ ಎರಡೂ ಇರ್ತಕ್ಕಂತಹದ್ದು. ಜನತಾ ದೃಷ್ಟಿ ಅಂತಂದರೆ ಜನರನ್ನು ಉದ್ಧಾರ ಮಾಡ್ತಕ್ಕಂತಹ ಉದ್ದೇಶ. ಜನಾರ್ದನ ದೃಷ್ಟಿ ಅಂತಂದರೆ ಜನಾರ್ದನಾಗಿರ್ತಕ್ಕಂಥ ವಿಷ್ಣುವಿನ ಮಹಿಮೆಯನ್ನು ಹಾಡಿ ಹೊಗಳ್ತಕ್ಕಂತಹ ಒಂದು ಉದ್ದೇಶ. ಈ ಎರಡೂ ವಿಚಾರಗಳನ್ನು ನಾವು ಈ ಒಂದು ದಾಸ ಸಾಹಿತ್ಯದಲ್ಲಿ ನೋಡಿದ್ವಿ ಅಂತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಇದಾದ ಮೇಲೆ ಶ್ರೀಪಾದರಾಜರ ಪರಿಚಯ ಮಾಡಿಕೊಂಡು ನಾವು ಈ ಭಕ್ತಿ ಬೇಕು ವಿರಕ್ತಿ ಬೇಕು ಅಂತಕ್ಕಂತಹ ಈ ಪದ್ಯಭಾಗವನ್ನು ಎಷ್ಟು ಸೊಗಸಾಗಿ ಹಾಡ್ಬೋದು ಅಂತಕ್ಕಂತಹ ಮಾತನ್ನು ನಾವು ಈಗಾಗಲೇ ತಿಳ್ಕೊಂಡಿದ್ವಿ. ಹಾಗಾದರೆ ಇಷ್ಟು ಸೊಗಸಾಗಿ ಹಾಡಿದಂತಹ ನೀವು, ಹಾಡನ್ನು ಕೇಳಿದಂತಹ ನೀವು ಈಗ ಮುಂದೆ ಈ ಭಕ್ತಿ ಬೇಕು ವಿರಕ್ತಿ ಬೇಕು ಸರ್ವಶಕ್ತಿ ಬೇಕು ಅಂತಕ್ಕಂತಹ ಈ ಕೀರ್ತನೆಯ ಒಂದು ಸಾರಾಂಶ ಏನು ಅಂತಕ್ಕಂತಹ ವಿಚಾರವನ್ನು ನಾವಿವತ್ತು ತಿಳ್ಕೊಳ್ಳೋಣ್ರಿ. ಕೇಳ್ರಿ, ಭಕ್ತಿ ಬೇಕು ವಿರಕ್ತಿ ಬೇಕು ಕೀರ್ತನೆಯ ಒಂದು ಸಾರಾಂಶವನ್ನು ಈಗ ನಾವು ಚರ್ಚೆ ಮಾಡೋಣ. ನೋಡಿ ಎಲ್ಲರೂ. ಆತ್ಮೀಯ ವಿದ್ಯಾರ್ಥಿಗಳೇ, ಸಾಮಾನ್ಯವಾಗಿ ಯಾವುದೇ ಒಬ್ಬ ವ್ಯಕ್ತಿ ಅವನು ತುಂಬ ಸಂತೋಷದಿಂದ ಜೀವನ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ದೇವರಿಗೂ ಸಹ ಅವನು ಏನು ಮಾಡ್ತಾನೆ ಅಂತಂದರೆ ತನ್ನದೇ ಆದಂತಹ ಒಂದು ಪ್ರಾಶಸ್ತ್ಯವನ್ನು, ತನ್ನದೇ ಆದಂತಹ ಭಕ್ತಿಯನ್ನು ಅವನು ಸಲ್ಲಿಸ್ತಾ ಇರ್ತಾನೆ. ಹಾಗಾದರೆ ಈ ರೀತಿ ಭಕ್ತಿಯನ್ನು ಸಲ್ಲಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಅವನು ಯಾವ ರೀತಿಯ ಭಕ್ತಿ ಅದು ಇರಬೇಕು, ಅವನ ಭಕ್ತಿಯನ್ನು ಸಲ್ಲಿಸಬೇಕಾದಂಥ ಸಂದರ್ಭದಲ್ಲಿ ವಾತಾವರಣ ಯಾವ ರೀತಿ ಅಂತಕ್ಕಂಥದ್ದನ್ನು ಬಹಳ ಚೆನ್ನಾಗಿ ಇಲ್ಲಿ ಶ್ರೀಪಾದರಾಜರು ಕಟ್ಟಿಕೊಟ್ಟಿದ್ದಾರೆ. ಹಾಗಾದರೆ ಅದು ಏನು ಅಂತಕ್ಕಂಥದ್ದನ್ನು ನೋಡಿ. ಭಕ್ತಿ ಬೇಕು ವಿರಕ್ತಿ ಬೇಕು ಸರ್ವಶಕ್ತಿ ಬೇಕು ಮುಂದೆ ಮುಕ್ತಿಯ ಬಯಸುವಗೆ.
ಯಾರು ಜೀವನದಲ್ಲಿ ಮುಕ್ತಿಯನ್ನು ಬಯಸ್ತಾರೋ ಅವ್ರಿಗೆ ಬೇಕಾಗಿರ್ತಕ್ಕಂತಹ ವಿಚಾರಗಳು ಯಾವುವು ಅಂತಕ್ಕಂತಹದನ್ನು ಇಲ್ಲಿ ಶ್ರೀಪಾದರಾಜರು ಹೇಳ್ತಾರೆ. ಮುಕ್ತಿ ಬಯಸೋದು ಅಂತಂದರೆ ಯಾವುದೇ ತೊಂದರೆಗಳಿಲ್ಲದೆ ಅವರು ಸ್ವರ್ಗಕ್ಕೆ ಸೇರ್ತಕ್ಕಂತಹದ್ದು, ಅದನ್ನು ಮುಕ್ತಿ ಅಂತ ಕರಿತೀವಿ. ಆ ಮುಕ್ತಿಯ ಬಯಸ್ತಕ್ಕಂತಹ ವ್ಯಕ್ತಿಗೆ ಏನೇನು ಬೇಕಪ್ಪ ಅಂತಂದರೆ ಅವನು ಶುದ್ಧವಾದ ಭಕ್ತಿಯನ್ನು ಆ ದೇವರಿಗೆ ತೋರಿಸ್ಬೇಕು ಅಂತಕ್ಕಂತಹದ್ದು. ಬಸವಣ್ಣವರು ಒಂದು ಕಡೆಗೆ ಹೇಳ್ತಾರೆ, ಏನು ಹೇಳ್ತಾರೆ ಅಂತಂದರೆ, ಇಕ್ಕಳ ಕೈ ಮುಗಿದರೆ ಭಕ್ತಿಯಾಗಬಲ್ಲುದೇ ಅಯ್ಯ ಅಂತ ಹೇಳ್ತಾರೆ ರೀ. ಆಮೇಲೆ ಗಿಡಿಯ ಮಾತುಗಳು ಭಕ್ತಿಯಾಗಲಿಕ್ಕೆ ಸಾಧ್ಯವಾ ಅಂತಕ್ಕಂಥ ಒಂದು ವಿಚಾರವನ್ನು ಕೇಳ್ತಾರೆ. ಏತೆ ತರವಾಗಿದ್ದರೆ ಭಕ್ತಿಯಾಗುವುದೇ ಅಯ್ಯ ಅಂತ ಕೇಳ್ತಾರೆ. ಹಾಗಾಗಿ ಭಕ್ತಿ ಅಂತಕ್ಕಂಥದ್ದು ನಿಷ್ಕಲ್ಮಶವಾಗಿರಬೇಕು. ಅದು ಯಾವುದೇ ರೀತಿಯ ಫಲವನ್ನು ಬಯಸ್ತಕ್ಕಂತಹ ಒಂದು ಭಕ್ತಿಯಾಗಿರಬಾರ್ದು. ನಿಷ್ಕಲ್ಮಶ ಮನಸ್ಸಿನಿಂದ ನಿಷ್ಕಲ್ಮಶವಾಗಿ ತಮ್ಮ ಭಕ್ತಿಯನ್ನು ಯಾರು ಆ ಭಗವಂತನಿಗೆ ಸಲ್ಲಿಸ್ತಾರೋ ಅವರಿಗೆ ಎಲ್ಲ ರೀತಿಯ ಮುಕ್ತಿಯೂ ಸಹ ಅವರಿಗೆ ದೊರೆಯುತ್ತೆ ಅಂತಕ್ಕಂತಹದ್ದು. ಇನ್ನು ಎರಡನೇದಾಗಿ ಅಲ್ಲಿ ಏನು ಹೇಳ್ತಾರಪ್ಪ ಅಂತಂದರೆ ವಿರಕ್ತಿ ಬೇಕು ಅಂತ ಹೇಳ್ತಾರೆ. ವಿರಕ್ತಿ ಅಂತಂದರೆ ವೈರಾಗ್ಯ. ವೈರಾಗ್ಯ ಅಂತಂದರೆ ಈ ಲೌಕಿಕ ಜೀವನದಿಂದ ದೂರವಾಗ್ತಕ್ಕಂತಹದ್ದು. ಲೌಕಿಕ ಜೀವನ ಅಂತಂದರೆ ಅರಿಷಡ್ ವರ್ಗಗಳಿಂದ ತುಂಬಿರ್ತಕ್ಕಂತಹ ಜೀವನ. ಅರಿಷಡ್ ವರ್ಗಗಳು ಯಾವುವು ಅಂತಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಇವುಗಳನ್ನು ಅರಿಷಡ್ ವರ್ಗಗಳು ಅಂತ ಕರಿತೀವಿ. ಯಾರು ಈ ಅರಿಷಡ್ ವರ್ಗಗಳಲ್ಲಿ ಮುಳುಗಿ ಹೋಗಿರ್ತಾರೋ ಅಂತಹ ವ್ಯಕ್ತಿಗಳಿಗೆ ಯಾವುದೇ ರೀತಿಯ ವಿರಕ್ತಿ ಅವರಿಗೆ ಸಿಗೋದಿಲ್ಲ ರೀ. ಆ ವೈರಾಗ್ಯ, ಯಾರು ವೈರಾಗ್ಯ ಜೀವನವನ್ನು ಅನುಸರಿಸ್ತಾರೋ ಅವರು ಸರಳವಾಗಿರ್ತಕ್ಕಂಥ ಜೀವನವನ್ನು ಅನುಸರಿಸ್ತಾರೆ. ಮತ್ತು ಯಾವುದೇ ಬಯಕೆಗಳು ಅವರಲ್ಲಿರೋದಿಲ್ಲ. ಅವರು ಭಗವಂತನ ಸೇವೆಗಾಗಿಯೇ ತಮ್ಮ ಇಡೀ ಜೀವನವನ್ನು ಅವರು ಮುಡುಪಾಗಿಟ್ಟಿರ್ತಾರೆ. ಇಂತಹ ವ್ಯಕ್ತಿಗಳನ್ನು ವಿರಕ್ತರು ಅಂತ ಕರಿತೀವಿ, ಅಥವಾ ಋಷಿಗಳು ಅಂತ ಕರಿತೀವಿ, ಮುನಿಗಳು ಅಂತ ಕರಿತೀವಿ. ಈ ರೀತಿಯ ವಿರಕ್ತಿ ಬೇಕು ಅಂತಕ್ಕಂತಹ ಒಂದು ಮಾತನ್ನು ಅವರು ಹೇಳ್ತಾರೆ. ಮತ್ತು ಮೂರನೇ ವಿಷಯ ಹೇಳ್ತಾರೆ, ಸರ್ವಶಕ್ತಿ ಬೇಕು. ಸರ್ವವನ್ನೂ ಗೆಲ್ತಕ್ಕಂಥ ಶಕ್ತಿ, ಇಂದ್ರಿಯಗಳನ್ನು ಗೆಲ್ತಕ್ಕಂಥ ಶಕ್ತಿ ಬೇಕು ನಮಗೆ, ಭೋಗಭಾಗ್ಯಗಳನ್ನು ಗೆಲ್ತಕ್ಕಂಥ ಶಕ್ತಿ ಬೇಕು, ಭೋಗಭಾಗ್ಯಗಳನ್ನು ದೂರ ಮಾಡ್ತಕ್ಕಂಥ ಶಕ್ತಿ ಬೇಕು, ಪರಮಾತ್ಮನಲ್ಲಿ ಲೀನನಾಗ್ತಕ್ಕಂಥ ಒಂದು ಶಕ್ತಿ ಬೇಕು, ಪರಮಾತ್ಮನೇ ನನ್ನ ಸರ್ವಸ್ವ ಅಂತಂದು ತಿಳ್ಕೊಳ್ತಕ್ಕಂಥ ಒಂದು ಶಕ್ತಿ ಬೇಕು. ಈ ರೀತಿಯ ಶಕ್ತಿ ಇತ್ತು ಅಂತಂದರೆ ಆ ವ್ಯಕ್ತಿ ಖಂಡಿತವಾಗಿಯೂ ಅವನ ಮುಕ್ತಿ ಅವನಿಗೆ ಸಿಕ್ಕೇ ಸಿಗುತ್ತೆ ಅಂತಕ್ಕಂಥದ್ದು. ಮುಂದೆ ಮುಕ್ತಿಯ ಬಯಸುವಾಗೆ, ಹಾಗಾದರೆ ಮುಕ್ತಿ ಬಯಸಬೇಕು ಅಂತಂದರೆ ಆ ಮುಕ್ತಿ ಬಯಸ್ತಕ್ಕಂಥ ವ್ಯಕ್ತಿಯಲ್ಲಿ ಭಕ್ತಿ ಇರಬೇಕು, ನಿಷ್ಕಲ್ಮಶವಾಗಿರ್ತಕ್ಕಂಥ ಭಕ್ತಿ ಇರಬೇಕು, ಅವನಲ್ಲಿ ವಿರಕ್ತಿ ಇರಬೇಕು, ಸರ್ವಶಕ್ತಿ ಇರಬೇಕು ಅನ್ನೋ ವಿಚಾರವನ್ನು ಆ ಮೊದಲನೇ ಪದ್ಯ ಭಾಗದಲ್ಲಿ ತಿಳಿಸಿರ್ತಕ್ಕಂಥದ್ದು. ಅಲ್ಲಿ ಪಾ ಅಂತ ಕೊಟ್ಟಿದ್ದಾರೆ. ಪಾ ಅಂತಂದರೆ ಏನಪ್ಪ ಅಂತಂದರೆ ಪಲ್ಲವಿ ಅಂತಂದು ಅರ್ಥ ರೀ. ಇನ್ನು ಉಳಿದಂಥವು ಆ ಮೇಲಿನ ಎರಡು ಸಾಲಿಗೆ ಅನುಗುಣವಾಗಿ ಬಂದಿರತಕ್ಕಂಥ ಬೇರೆ ಬೇರೆ ವಿಚಾರಗಳವು. ಅವುಗಳಲ್ಲಿ ಮೊದಲನೇ ಒಂದು ಇದು ಏನೈತೆ ನೋಡ್ರಿ, ಸತಿ ಅನುಕೂಲ ಬೇಕು, ಸುತನಲ್ಲಿ ಗುಣ ಬೇಕು, ಮತಿವಂತನಾಗಬೇಕು, ಮತ ಒಂದಾಗಬೇಕು.
ಸತಿ ಅನುಕೂಲ ಬೇಕು ಅಂತಂದರೆ ನಮ್ಮ ಕಷ್ಟ ಸುಖಗಳಲ್ಲಿ ಕೈ ಹಿಡಿದು ನಡೀತಕ್ಕಂತಹ ಸತಿ ಇರಬೇಕು ಅಂತಕ್ಕಂತಹ ರೀ. ಎತ್ತು ಏರ್ಗೆಳಿತು ಕೋಣ ಏರ್ಗೆಳಿತು ಅಂತಕ್ಕಂತಹ ವಿಚಾರ ಬರಬಾರ್ದಲ್ಲಿ. ತಾಪತ್ರಯಗಳು ಎಲ್ಲರಿಗೂ ಬರ್ತವು, ಮತ್ತು ಸುಖ ಸಂತೋಷ ಎಲ್ಲರಿಗೂ ಬರ್ತವು. ಸುಖ ಸಂತೋಷ ಬಂದಾಗ ಸತಿಯಾದವಳ ಜೊತೆಗೆದ್ದು ತುಂಬ ಸುಖ ಸಂತೋಷವನ್ನು ಅನುಭವಿಸಿ, ದುಃಖ ಬಂದಾಗ ಪತಿಯನ್ನೇ ದೂರ ಮಾಡ್ತಕ್ಕಂತಹ ಎಷ್ಟೋ ಹೆಣ್ಮಕ್ಳಿದ್ದಾರೆ ಈಗಿನ ಕಾಲದಾಗ. ಅಂಥವರಿದ್ದರೆ ನಮಗೆ ಮುಕ್ತಿ ಸರಿಯಾಗಿ ಸಿಗೋದಿಲ್ಲ. ಮುಕ್ತಿಯ ಬಯಸ್ತಕ್ಕಂತಹ ವ್ಯಕ್ತಿಯ ಸತಿ ಅವನು ತನ್ನ ಪತಿಯ ಭಾವನೆಗಳೇನು, ತನ್ನ ಪತಿಯ ಉದ್ದೇಶಗಳೇನು, ಇಂಥದನ್ನು ಪ್ರತಿಯೊಂದನ್ನು ಅರ್ಥ ಮಾಡಿಕೊಂಡು ಆ ಪತಿಗೆ ಅನುಗುಣವಾಗಿ ನಡೀತಕ್ಕಂತಹ ಗುಣಗಳು ಆ ಸತಿಯಲ್ಲಿ ಇರಬೇಕು ಅಂತಕ್ಕಂತಹ ಮಾತನ್ನು ಹೇಳ್ತಾರೆ. ಅದನ್ನೇ ಹೇಳೋದವರು ಸತಿ ಅನುಕೂಲ ಬೇಕು ಅಂತಕ್ಕಂತಹದ್ದು. ಸುತನಲ್ಲಿ ಗುಣ ಬೇಕು. ಸುತ ಮುಪ್ಪಿನಲ್ಲಾಗದ ಸುತ ಇದ್ದರೂ ಏನು ಫಲ? ಸುತ ಅಂತಂದ್ರೆ ಏನು? ಮಗ. ಮಗ ಅನ್ನೋನು ಹೇಗಿರಬೇಕಾದ್ರೆ, ಮಗ ಅನ್ನೋನು ಹೇಗಿರಬೇಕಪ್ಪ ಅಂತಂದರೆ ತಂದೆ ತಾಯಿಗಳ ಕಷ್ಟ ಸುಖಗಳನ್ನು ಅರ್ಥ ಮಾಡಿಕೊಂಡು ಆದಷ್ಟು ಅವರ ಕಷ್ಟಗಳನ್ನು ದೂರ ಮಾಡ್ತಕ್ಕಂತಹ ಎಲ್ಲ ಪ್ರಯತ್ನವನ್ನು ಪಡ್ತಕ್ಕಂತಹ ಗುಣ ಆ ಮಗನಲ್ಲಿರಬೇಕು ಅಂತಕ್ಕಂತಹದ್ದು. ಅವನು ಯಾವಾಗಲೂ ಹಿರಿಯರಿಗೆ ಬದ್ಧನಾಗಿರಬೇಕು. ಅವನು ಯಾವಾಗಲೂ ಹಿರಿಯರನ್ನ ಪೂಜ್ಯ ಭಾವನೆಯಿಂದ ಕಾಣಬೇಕು. ಅವನು ಯಾವಾಗಲೂ ತನ್ನ ತಂದೆ ತಾಯಿಗಳನ್ನು ದೇವರು ಅಂತ ಪ್ರೀತಿಸಬೇಕು ಅವನು. ಇಂತಹ ಗುಣಗಳು, ಒಳ್ಳೆಯ ಗುಣಗಳು ಆ ಸುತನಲ್ಲಿ ಇರಬೇಕು. ಆವಾಗ ಮಾತ್ರ ಈ ಮುಕ್ತಿಯ ಬಯಸ್ತಕ್ಕಂಥ ವ್ಯಕ್ತಿ ಆ ಮುಕ್ತಿಯನ್ನು ಬಯಸಲಿಕ್ಕೆ ಸಾಧ್ಯವಾಗುತ್ತೆ. ಇಲ್ಲ ಅಂತಂದರೆ ಸುತ ಏನಾದರೂ ಅವನು ದುರ್ಗುಣನಾಗಿದ್ದರೆ, ಅವನು ದುಷ್ಟನಾಗಿದ್ದರೆ ಅವನೇನು ಮಾಡ್ತಾನೆ ಅಂತಂದರೆ, ನಾವು ಎಷ್ಟೇ ಮುಕ್ತಿಯನ್ನು ಬಯಸ್ತೀವಿ ಅಂತಂದ್ರೆ ಅದಕ್ಕೇನಾದರೂ ಅಡ್ಡಿಗಾಲ ಹಾಕ್ತಾ ಇರ್ತಾರೆ ಅವನು. ಆ ರೀತಿ ಆಗಬಾರ್ದು ಅಂತಕ್ಕಂಥದ್ದು. ಇನ್ನು ಮುಂದೆ ಹೇಳ್ತಾರೆ ಮತಿವಂತನಾಗಬೇಕು. ಮತಿವಂತ ಅಂದರೆ ಬುದ್ಧಿವಂತ, ಬುದ್ಧಿ ಇರಬೇಕ್ರಿ ಮನುಷ್ಯಗೆ. ನಾನು ಏನು ಮಾಡಿದರೆ ಒಳ್ಳೇದಾಗುತ್ತೆ, ಏನು ಮಾಡಿದರೆ ಒಳ್ಳೇದಾಗೋದಿಲ್ಲ, ಯಾವಾಗ ಏನು ಮಾಡಬೇಕು, ಯಾವಾಗ ಏನು ಮಾಡಬಾರ್ದು, ಮನೆ ಕಟ್ಟಬೇಕಾದಾಗ ಎಂಥ ಮನೆ ಕಟ್ಟಬೇಕು, ಹ್ಯಾಗೆ ಕಟ್ಟಬೇಕು, ಎಲ್ಲಿಂದ ದುಡ್ಡು ಜೋಡಿಸ್ಬೇಕು, ಸಾಲ ಮಾಡಿ ಕಟ್ಟೋದ, ಶೋಲ ಮಾಡಿ ಕಟ್ಟೋದ, ಪ್ರತಿಯೊಂದು ವಿಚಾರಗಳು. ಅದೇ ರೀತಿ ಆ ದೇವರನ್ನು ಒಲಿಸ್ಕೋಬೇಕಾದಾಗಲ ನಾವು ಹೆಂಗಿರಬೇಕು, ಯಾವ ರೀತಿ ನಾವು ದೇವರನ್ನು ಒಲಿಸ್ಕೊಳ್ಳಿಕ್ಕೆ ಸಾಧ್ಯ, ಅರಿಷಡ್ವರ್ಗಗಳು ಅಂದರೆ ಏನು, ಅವನು ಗೆಲ್ಲೋದು ಹೇಗೆ, ಮತ್ತು ಮನಸ್ಸು ನಿರ್ಮಲವಾಗಿ ಇಟ್ಕೊಳ್ತಕ್ಕಂಥದ್ದು ಹೇಗೆ, ಹೀಗೆ ಪ್ರತಿಯೊಂದು ವಿಚಾರದಲ್ಲೂ ಅವನಿಗೆ ಬುದ್ಧಿವಂತಿಕೆ ಇರಬೇಕು ಅಂತಕ್ಕಂಥದ್ದು. ಆಮೇಲೆ ಇನ್ನು ಅಲ್ಲಿ ಇನ್ನೂ ಒಂದು ವಿಚಾರ ಹೇಳ್ತಾರೆ, ಏನು ಅಂತಂದರೆ ಮತ ಒಂದಾಗಬೇಕು ಅಂತ. ಮತ ಒಂದಾಗೋದು ಅಂತಂದರೆ ಅಪ್ಪ ಏನು ಹೇಳ್ತಾರೋ ಅದನ್ನು ಮಕ್ಕಳೆಲ್ಲ ಕೇಳ್ತಕ್ಕಂತಹದ್ದು, ಅಥವಾ ಹಿರಿಯ ಯಜಮಾನ ಏನು ಹೇಳ್ತಾನೋ ಆ ಹಿರಿಯ ಯಜಮಾನ ಹೇಳ್ತಕ್ಕಂಥ ಎಲ್ಲ ವಿಷಯಗಳನ್ನು ಅಲ್ಲಿ ಕಿರಿಯರು ಒಪ್ಕೊಳ್ತಕ್ಕಂತಹದ್ದು, ಅವರು ಸಲಹೆ ಸೂಚನೆಗಳನ್ನು ಕೊಡ್ತಕ್ಕಂತಹದ್ದು, ಸಲಹೆ ಸೂಚನೆಗಳನ್ನು ಕೊಟ್ಟಾಗ ಅದನ್ನು ಹಿರಿಯರು ಒಪ್ಕೊಳ್ತಕ್ಕಂತಹದ್ದು. ಈ ರೀತಿ ಮತ ಅಭಿಪ್ರಾಯಗಳು ಒಂದಾಗಬೇಕೇ ವಿನಃ ಭಿನ್ನಾಭಿಪ್ರಾಯಗಳು ಬಂದವು ಅಂತಂದರೆ ಆ ಮನೆ ಒಡೆದೋಗ್ತಕ್ಕಂಥ ಸಂಭವ ಬರುತ್ತೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಭಿನ್ನಾಭಿಪ್ರಾಯಗಳು ಬರಬಾರದು ಅಂತಕ್ಕಂತಹ ಒಂದು ವಿಚಾರವನ್ನು ಈ ಪದ್ಯಭಾಗದಲ್ಲಿ ಶ್ರೀಪಾದರಾಜರು ಭಾಳ ಚೆನ್ನಾಗಿ ಅವರು ತಿಳಿಸ್ಕೊಟ್ಟಿದ್ದಾರೆ. ನೋಡಿ, ಮುಕ್ತಿಯ ಬಯಸ್ತಕ್ಕಂಥ ವ್ಯಕ್ತಿಗೆ ಇಂಥ ವಾತಾವರಣ ಇರಬೇಕು ಅಂತಕ್ಕಂಥದ್ದು. ಎಂಥ ವಾತಾವರಣ?
ಅನುಕೂಲಕರವಾಗಿರ್ತಕ್ಕಂಥ ಸತಿ ಇರಬೇಕು, ಒಳ್ಳೆಯ ಗುಣಗಳನ್ನು ಹೊಂದಿರತಕ್ಕಂಥ ಮಗನಿರಬೇಕು, ಇವರು ಬುದ್ಧಿವಂತರಾಗಿರಬೇಕು, ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ಜನರ ಅಭಿಪ್ರಾಯ ಒಂದೇ ಆಗಿರಬೇಕು. ಈ ರೀತಿ ಆಯಿತು ಅಂತಂದರೆ ಖಂಡಿತವಾಗಿಯೂ ಆ ಮುಕ್ತಿಯ ಬಯಸ್ತಕ್ಕಂಥ ವ್ಯಕ್ತಿಗೆ ಆ ಮುಕ್ತಿ ಸಿಕ್ಕೇ ಸಿಗುತ್ತೆ ಅಂತಕ್ಕಂಥ ಮಾತನ್ನು ಇಲ್ಲಿ ಶ್ರೀಪಾದರಾಜರು ಹೇಳಿರ್ತಕ್ಕಂಥದ್ದು. ಮುಂದೆ ಏನು ಹೇಳ್ತಾರೆ ಹಾಗಾದರೆ? ಜಪದ ಜಾಣುವೆ ಬೇಕು, ತಪದ ನೇಮವೇ ಬೇಕು, ಉಪವಾಸ ವ್ರತ ಬೇಕು, ಉಪಶಾಂತವಿರಬೇಕು. ಜಪದ ಜಾಣುವೆ ಬೇಕು. ಜಪ ಮಾಡ್ಕೊಂತ ಕೂತ್ಕೊಂಡ ಜಪವನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ಇಡೀ ಅವನ ಏಕಾಗ್ರತೆ ತಾನು ಯಾವ ದೇವರನ್ನು ಕುರಿತು ಜಪ ಮಾಡಿರ್ತಾನೋ ಆ ದೇವರನ್ನು ಅವನ ಒಳಗಣ್ಣಿನಿಂದ ನೋಡ್ತಾ ಇರಬೇಕೇ ವಿನಃ ಇಲ್ಲಿ ಜಪದ ಮಣಿಯನ್ನು ಕೈಯಲ್ಲಿ ಹಿಡಿದು ಅಡುಗೆ ಮನೆಯಲ್ಲಿ ಏನು ಮಾಡ್ತಾ ಇದ್ದಾರೋ, ಅಲ್ಲಿ ಆ ಕಡೆ ರೂಮಲ್ಲಿ ಏನು ಮಾಡ್ತಾಯಿದಾರೋ ಅವ್ರೇನೋ ಕೆಲಸ ಮಾಡ್ತಾ ಇರಬೇಕು, ನಾನು ಹೋಗಿ ಅಲ್ಲಿ ಕೂತ್ಕೊಳ್ಳ ಅಂತಂದು ಈ ರೀತಿ ತನ್ನ ಮನಸ್ಸನ್ನು ಚಂಚಲವಾಗಿ ಹರಿಬಿಟ್ಟು ಅಂತಂದರೆ ಖಂಡಿತವಾಗಿಯೂ ಅವನ ಜಪ ಮಾಡಿ ಮಾಡಲಿಲ್ದಂಗೆ ಅದು. ಜಪ ಮಾಡೋದು ಅಂತಂದರೆ ಮಣಿಗಳನ್ನು ಎಣಿಸ್ತಕ್ಕಂತಹ, ಕೂತ್ಕೊಂತ ತದೇಕ ಚಿತ್ತನಾಗಿ ಧ್ಯಾನ ಮಾಡ್ತಕ್ಕಂಥದ್ದು. ಧ್ಯಾನ ಮಾಡ್ತಕ್ಕಂತಹ ಜಾಣ್ಮೆ ಅಂದರೆ ಯಾವ ರೀತಿ ಧ್ಯಾನ ಮಾಡಿದರೆ ಒಳ್ಳೆಯದು ಅನ್ನೋದನ್ನು ತಿಳ್ಕೊಂಡು ಜಪದ ಜಾಣ್ಮೆ ಮಾಡಬೇಕು ಅಂತಕ್ಕಂಥದ್ದು. ಇನ್ನು ತಪದ ನಿಯಮವೇ ಬೇಕು. ತಪಸ್ಸು ಎಲ್ಲ ಸುಮ್ಮನಾಗ ನಾವು ಚಕ್ಲ ವಕ್ಲ ಹಾಕ್ಕೊಂಡು ಕೂತ್ಕೊಂಡು ಕೈ ಹಿಂಗೆ ಇಟ್ಕೊಂಡು ಕಣ್ಣು ಮುಚ್ಕೊಂಬಿಟ್ರೆ ಅದನ್ನು ತಪಸ್ಸು ಅನ್ನೋದಲ್ರಿ. ತಪಸ್ಸನ್ನು ಮಾಡಲಿಕ್ಕೂ ಕೆಲವೊಂದು ನಿಯಮಗಳಿರ್ತವೆ. ಆ ನಿಯಮಗಳನ್ನು ಅರ್ಥ ಮಾಡ್ಕೋಬೇಕು. ಯಾವ ರೀತಿ ಅಲ್ಲಿ ಹೋಮವನ್ನು ಯಾವ ರೀತಿ ಮಾಡ್ತಕ್ಕಂತಹದ್ದು, ಅಲ್ಲಿ ಹೂಗಳಿಂದ ಯಾವ ರೀತಿ ಅಲಂಕಾರ ಮಾಡ್ತಕ್ಕಂತಹದ್ದು, ಆಮೇಲೆ ಯಾವ್ಯಾವ ಮಂತ್ರಗಳನ್ನು ಹೇಳಬೇಕಾದಂಥದ್ದು, ಆಮೇಲೆ ತದೇಕ ಚಿತ್ತದಿಂದ ತಪಸ್ಸನ್ನು ಮಾಡೋದು ಹೇಗೆ, ಇಂತಹ ಪ್ರತಿಯೊಂದು ವಿಚಾರಗಳ ನಿಯಮವನ್ನು ಅವನು ಚೆನ್ನಾಗಿ ತಿಳ್ಕೊಂಡಿರಬೇಕು ಅಂತಕ್ಕಂಥದ್ದು. ಯಾರು ತಿಳ್ಕೊಂಡಿರಬೇಕು? ಆ ಸುತನಾಗಿರ್ತಕ್ಕಂಥವನು ಅಥವಾ ಆ ಮುಕ್ತಿಯನ್ನು ಬಯಸ್ತಕ್ಕಂತಹ ವ್ಯಕ್ತಿ ಇಂಥವನ್ನೆಲ್ಲ ಚೆನ್ನಾಗಿ ತಿಳ್ಕೊಂಡಿರಬೇಕು ಅಂತಕ್ಕಂತಹದ್ದು. ಇನ್ನು ಉಪವಾಸ ವ್ರತ ಬೇಕು, ಉಪಶಾಂತವಿರಬೇಕು. ಉಪವಾಸ ವ್ರತ ಬೇಕು ಅಂತಂದರೆ ವಾರಕ್ಕೊಮ್ಮೆ ಉಪವಾಸ ಮಾಡೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಸತತವಾಗಿ 24 ಗಂಟೆ ದುಡಿತಾ ಇರ್ತಕ್ಕಂತಹ ನಮ್ಮ ಜಠರಕ್ಕೆ ಸ್ವಲ್ಪವಾದರೂ ವಿಶ್ರಾಂತಿ ಇರಲೇಬೇಕು. ಆ ವಿಶ್ರಾಂತಿ ಇರಬೇಕು ಅಂತಂದರೆ ಅದಕ್ಕೋಸ್ಕರ ಉಪವಾಸ ಮಾಡಬೇಕು. ಆ ಉಪವಾಸ ವ್ರತವನ್ನು ಮಾಡಬೇಕು ಅಂತಂದಾಗ ಯಾವ ರೀತಿ ಉಪವಾಸ ವ್ರತವನ್ನು ಮಾಡೋದು? ನೀರು ಕೆಲವೊಬ್ಬರು ಬರೀ ನೀರಿನಲ್ಲೇ ಇರ್ತಾರೆ ರೀ. ನೀರಷ್ಟೇ ಕುಡಿತಾರೆ, ಬೇರೆ ಏನನ್ನೂ ತಿನ್ನೋದಿಲ್ಲ, ಇಡೀ ದಿನ ಹಾಗೇ ಇರ್ತಾರೆ ರೀ. ಭಾಳ ಕಠಿಣವಾಗಿರ್ತಕ್ಕಂಥ ಉಪವಾಸ ಅದು. ಕೆಲವೊಬ್ಬರು ಹಣ್ಣು ಹಂಪಲುಗಳನ್ನು ತಿಂತಾರೆ, ಕೆಲವೊಬ್ಬರು ಉಪ್ಪಿಟ್ಟು ಮಾಡ್ಕೊಂಡು ತಿಂತಾರೆ. ಉಪ್ಪಿಟ್ಟು ಮಾಡ್ಕೊಂಡು ತಿಂದು ನಾನು ಉಪವಾಸ ಮಾಡಿದೆ ಅಂತಂದು ಹೇಳಿದ್ರೆ ಅದಕ್ಕೆ ಉಪವಾಸ ಅನ್ನೋಕ್ಕೆ ಸಾಧ್ಯನಾ? ಇಲ್ಲ. ಹಾಗಾದರೆ ಉಪವಾಸ ಅಂತಂದರೆ ಏನು, ಅದನ್ನು ಹೆಂಗೆ ಮಾಡಬೇಕು ಅಂತಕ್ಕಂತಹ ವಿಚಾರ ಸರಿಯಾಗಿ ಆ ಮುಕ್ತಿಯ ಬಯಸ್ತಕ್ಕಂಥ ವ್ಯಕ್ತಿಗೆ ತಿಳಿದಿರಬೇಕು ಅಂತಕ್ಕಂಥದ್ದು. ಇನ್ನು ಮುಂದೆ ಹೇಳ್ತಾರೆ ಏನು ಅಂತಂದರೆ ಉಪಶಾಂತವಿರಬೇಕು. ಉಪಶಾಂತ ಅಂತಂದರೆ ನೆಮ್ಮದಿಯಾಗಿರ್ತಕ್ಕಂತಹದ್ದು, ಯಾವುದೇ ರೀತಿಯ ಗೊಂದಲ ಅವನ ಮನಸ್ಸಿನಲ್ಲಿರಬಾರ್ದು, ಯಾವುದೇ ರೀತಿಯ ದುಗುಡ ಅವನ ಮನಸ್ಸಿನಲ್ಲಿರಬಾರ್ದು, ಯಾವುದೇ ರೀತಿಯ ಹಗೆತನ ಅವನ ಮನಸ್ಸಲ್ಲಿರಬಾರ್ದು, ಯಾವುದೇ ರೀತಿಯ ದ್ವೇಷ ಅವನ ಮನಸ್ಸಲ್ಲಿರಬಾರ್ದು. ಅವನು ನೆಮ್ಮದಿಯಿಂದ ಆ ದೇವರನ್ನು ಕುರಿತು ಭಜಿಸ್ತಕ್ಕಂತಹ ಒಬ್ಬ ಮಹಾನ್ ವ್ಯಕ್ತಿಯಾಗಿರಬೇಕು. ಈ ರೀತಿ ಅಲ್ಲಿ ಏನಪ್ಪ ಅಂತಂದರೆ, ಮುಕ್ತಿಯ ಬಯಸ್ತಕ್ಕಂತಹ ವ್ಯಕ್ತಿ ಅವನಿಗೆ ಜಪದ ಜಾಣ್ಮೆ ಬೇಕಾಗುತ್ತೆ, ತಪವನ್ನು ಯಾವ ರೀತಿ ಆಚರಿಸೋದು ಅಂತಕ್ಕಂತಹ ನಿಯಮವನ್ನು ತಿಳ್ಕೋಬೇಕಾಗುತ್ತೆ, ಉಪವಾಸ ವ್ರತವನ್ನು ಕೈಗೊಳ್ಳಬೇಕಾಗುತ್ತೆ, ಮತ್ತು ಸದಾ ನೆಮ್ಮದಿಯಿಂದ ಆ ವ್ಯಕ್ತಿ ಇರಬೇಕಾಗುತ್ತೆ ಅಂತಕ್ಕಂತಹದನ್ನು ಇಲ್ಲಿ ಶ್ರೀಪಾದರಾಜರು ತಿಳಿಸ್ಕೊಟ್ಟಿದ್ದಾರೆ. ತಿಳಿಸ್ಕೊಟ್ಟು ಮುಂದೆ ಹೇಳ್ತಾರೆ ಏನಂತ, ಸುಸಂಗ ಹಿಡಿಯಲೇಬೇಕು, ದುಸ್ಸಂಗ ಬಿಡಬೇಕು. ದುರ್ಜನರ ಸಂಘ ಬಚ್ಚಲ ರೊಚ್ಚಿನಂತಿಹುದು ಸರ್ವಜ್ಞ ಅಂತಂದು ಸರ್ವಜ್ಞ ಒಂದು ಮಾತು ಹೇಳ್ತಾನೆ ರೀ. ಆಮೇಲೆ ಜಾಲಿಯ ಮರದಂತೆ ಧರೆಯೊಳು ದುರ್ಜನರು ಅಂತಂದು ಪುರಂದರದಾಸರು ಹೇಳ್ತಾರೆ ರೀ. ಧರೆಯಲ್ಲಿ ದುರ್ಜನರು ಹೆಂಗಿರ್ತಾರೆ ಅಂತಂದ್ರೆ ಅವರು ಜಾಲಿಯ ಮರದ ಇದ್ದಂಗೆ ಇರ್ತಾರೆ, ಅವರಿಂದ ಯಾವ ಉಪಯೋಗನೂ ಇಲ್ಲ. ಅವ್ರನ್ನ ಹೋಗಿ ಮುಟ್ಟಕ್ಕೆ ಹೋದ್ವಿ ಅಂತಂದ್ರೆ ಅವ್ರ ಮೈ ತುಂಬ ಮುಳ್ಳಿರ್ತಾವೆ, ಮುಳ್ಳು ಚುಚ್ಚಿಬಿಡ್ತಾವೆ ಅವು. ಹಾಗಾಗಿ ಸುಸಂಗ ಹಿಡಿಯಲೇಬೇಕು, ಒಳ್ಳೆಯವರ ಸಂಘ ಮಾಡಬೇಕು. ಒಳ್ಳೆಯವರ ಸಂಘದಿಂದ ಹೂವಿನ ಕೂಡ ನಾರು ಸಹ ಸ್ವರ್ಗಕ್ಕೇರುತ್ತೆ ಅಂತಂದು ಹೇಳ್ತಾರಲ್ಲ, ಆ ಒಳ್ಳೆಯವರ ಸಂಘ ಮಾಡೋದ್ರಿಂದ ಅಂತಹ ಹೂಗಳಿಂದ ನಾರಿನ ರೂಪದಲ್ಲಿರ್ತಕ್ಕಂಥ ನಾವು ಸಹ ಸ್ವರ್ಗಕ್ಕೇರ್ಲಿಕ್ಕೆ ಸಾಧ್ಯ ಅಂತಕ್ಕಂತಹದ್ದು. ಸುಸಂಗ ಹಿಡಿಯಲೇಬೇಕು, ದುಸ್ಸಂಗ ಬಿಡಬೇಕು. ಕೆಟ್ಟ ಸಂಘವನ್ನು ಬಿಡಬೇಕ್ರಿ. ಕೆಟ್ಟ ಕೆಲಸಗಳನ್ನು ಮಾಡಬಾರ್ದು, ಕೆಟ್ಟ ಮಾರ್ಗದಲ್ಲಿ ನಡಿಬಾರ್ದು, ಕೆಟ್ಟ ಸಂಗತಿಯನ್ನು ನೋಡಬಾರ್ದು, ಕೆಟ್ಟವರ ಸಹವಾಸವನ್ನು ಮಾಡಬಾರ್ದು. ಇವನ್ನೆಲ್ಲ ನಾವು ಬಿಟ್ವಿ ಅಂತಂದಾಗ, ಸುಸಂಗವನ್ನು ಹಿಡಿದ್ವಿ ಅಂತಂದಾಗ, ಒಳ್ಳೆ ಮಾತು ಯೋಗಿಗಳ, ಮಹರ್ಷಿಗಳ, ಒಳ್ಳೊಳ್ಳೆ ವ್ಯಕ್ತಿಗಳ ಗೆಳೆತನವನ್ನು ಮಾಡ್ತಕ್ಕಂತಹದ್ದು, ಇಂಥವನ್ನು ಮಾಡಿದ್ವಿ ಅಂತಂದರೆ ಖಂಡಿತವಾಗಿಯೂ ನಮಗೆ ಬಹಳ ಉತ್ತಮ ಒಳ್ಳೆಯದಾಗುತ್ತೆ. ಇಷ್ಟೆಲ್ಲ ಮಾಡೋದ್ರ ಜೊತೆಗೆ ರಂಗವಿಠಲನ್ನ ಅಂದರೆ ಆ ವಿಷ್ಣುವಿಗೆ ಇರ್ತಕ್ಕಂತಹ ಮತ್ತೊಂದು ಹೆಸರು ರಂಗನಾಥ. ರಂಗನಾಥ ಶ್ರೀರಂಗಪಟ್ಟಣದಲ್ಲಿದ್ದಾನೆ, ವಿರಾಜಮಾನನಾಗಿದ್ದಾನೆ. ಸೀತಾದೇವಿ ಅವನ ಕಾಲನ್ನು ಒತ್ತಾ ಇದ್ದಾಳೆ ಅಲ್ಲಿ. ನೋಡಿದರೆ ಹೇಗೆ ನೀವು ಶ್ರೀರಂಗಪಟ್ಟಣವನ್ನು ನೋಡಿ, ಯಾರಾದರೂ ಅಲ್ಲಿ ಟೂರ್ಗೀರು ಹೋದರೆ ಹೋಗಿ ಬನ್ನಿ ಶ್ರೀರಂಗಪಟ್ಟಣಕ್ಕೆ. ರಂಗವಿಠಲನ್ನ ಅಂದರೆ ಆ ನಾರಾಯಣನನ್ನು ಬಿಡದೆ, ಯಾವುದೇ ಕಾರಣಕ್ಕೂ ಅವನನ್ನು ಮರೆತು ಬಿಡದೆ ನೆರೆ ನಂಬಿರಬೇಕು. ನೆರೆ ಅಂತಂದರೆ ಪೂರ್ಣವಾಗಿ ಅವನನ್ನು ನಂಬಿರಬೇಕು. ಯಾರನ್ನು? ಶ್ರೀ ರಂಗವಿಠಲನನ್ನು ಪೂರ್ಣವಾಗಿ ನಂಬಿಕೊಂಡು ತನ್ನ ಜೀವನವನ್ನು ನಡೆಸಬೇಕು. ಇಂತಹ ವ್ಯಕ್ತಿ ಅವನು ಉತ್ತಮ ವ್ಯಕ್ತಿಯಾಗಲಿಕ್ಕೆ ಸಾಧ್ಯ, ಅವನಿಗೆ ಮುಕ್ತಿ ಸಿಗುತ್ತೆ. ಮುಕ್ತಿ ಸಿಗಬೇಕು ಅಂತಂದರೆ ಭಕ್ತಿ ಬೇಕಾಗುತ್ತೆ, ವಿರಕ್ತಿ ಬೇಕಾಗುತ್ತೆ, ಸರ್ವಶಕ್ತಿ ಬೇಕಾಗುತ್ತೆ. ಮುಕ್ತಿಯ ಬಯಸುವಿಗೆ ಇವೆಲ್ಲವೂ ಬೇಕು. ಮತ್ತು ವಾತಾವರಣ ಹೇಗಿರಬೇಕು ಅಂತಂದರೆ ಅನುಕೂಲಕರವಾಗಿರ್ತಕ್ಕಂಥ ಸತಿ ಇರಬೇಕು, ಒಳ್ಳೆಯ ಗುಣಗಳ ಮಗನಿರಬೇಕು, ಮತ್ತು ಈ ಮುಕ್ತಿಯ ಬಯಸ್ತಕ್ಕಂಥ ವ್ಯಕ್ತಿಯ ಗುಣ ಚೆನ್ನಾಗಿರಬೇಕು, ಬುದ್ಧಿವಂತನಾಗಿರಬೇಕು, ಮತ್ತು ಅಲ್ಲಿರ್ತಕ್ಕಂತಹ ಎಲ್ಲ ವ್ಯಕ್ತಿಗಳ ಅಭಿಪ್ರಾಯ ಒಂದೇ ಆಗಿರಬೇಕು ಅಂತಕ್ಕಂಥದ್ದು. ಜಪ ಹೇಗೆ ಮಾಡಬೇಕು ಅಂತಕ್ಕಂಥ ಜಾಣತನ ಇರಬೇಕು, ತಪದ ನಿಯಮಗಳನ್ನು ಚೆನ್ನಾಗಿ ತಿಳ್ಕೊಂಡಿರಬೇಕು, ಉಪವಾಸ ವ್ರತವನ್ನು ಕೈಗೊಂಡಿರಬೇಕು, ಮತ್ತು ಯಾವಾಗಲೂ ಉಪಶಾಂತವಿರಬೇಕು ಅಂತಂದರೆ ನೆಮ್ಮದಿಯಿಂದ ತನ್ನ ಜೀವನವನ್ನು ನಡೆಸಬೇಕು ಅಂತಕ್ಕಂತಹದ್ದು. ಮತ್ತು ಒಳ್ಳೆಯವರ ಸಂಘವನ್ನು ಮಾಡಬೇಕು, ಕೆಟ್ಟ ಸಂಘವನ್ನು ಬಿಡಬೇಕು.
ರಂಗವಿಠಲನ್ನು ಬಿಡದೆ ನೆರೆ ನಂಬಿರಬೇಕು. ಅಂದರೆ ಖಂಡಿತ ತುಂಬ ಆ ರಂಗವಿಠಲನೇ ಸಕಲ ಸರ್ವಸ್ವ, ಅವನೇ ಎಲ್ಲ ಸರ್ವಂತರ್ಯಾಮಿ, ಅವನು ಎಲ್ಲ ಕಡೆಗೂ ಇದ್ದಾನೆ ಅಂತಂದು ತಿಳ್ಕೊಂಡು ಆ ರಂಗವಿಠಲನ್ನು ಬಿಡದೆ ಪೂರ್ಣ ನಂಬಿರಬೇಕು. ಅಂತಹ ವ್ಯಕ್ತಿಗೆ ಮಾತ್ರ ಮುಕ್ತಿ ಸಿಗಲಿಕ್ಕೆ ಸಾಧ್ಯ ಅಂತಕ್ಕಂಥ ವಿಚಾರವನ್ನು ಈ ಪದ್ಯಭಾಗದಲ್ಲಿ ಬಹಳ ಸೊಗಸಾಗಿ ನಮ್ಮ ಶ್ರೀಪಾದರಾಜರು ತಿಳಿಸಿಕೊಟ್ಟಿದ್ದಾರೆ ರೀ. ಇದು ಶ್ರೀಪಾದರಾಜರ ಕೀರ್ತನೆಯ ಒಂದು ವಿವರಣೆ. ಹಾಗಾದರೆ ಮುಂದೆ ನಾವು ಗೋಪಾಲದಾಸರು ಬರೆದಿರ್ತಕ್ಕಂತಹ ಕೀರ್ತನೆಯ ವಿವರಣೆ ಮತ್ತು ಗೋಪಾಲದಾಸರ ಪರಿಚಯವನ್ನು ನಾವು ಮುಂದಿನ ಪೀರಿಯಡಲ್ಲಿ ಮಾಡಿಕೊಳ್ಳೋಣಂತೆ. ಇವತ್ತಿಗೆ ಇಷ್ಟಿಗೆ ನಿಲ್ಲಿಸ್ತೀನಿ. ಧನ್ಯವಾದಗಳು.